ಹಾಯ್, ಹಲೋ, ಪ್ರೀತಿ ವೀಕ್ಷಕರಿಗೂ ನಮಸ್ಕಾರ. ಹಾಗೂ ನಮ್ಮ UK HB tractor YouTube channel ಕೂಡ ಸುಸ್ವಾಗತ. ಗೆಳೆಯರೆ, ವಿಡಿಯೋದಾಗ ನಾಲ್ಕು ಐಟಮ್ಸ್ ಮಾರಾಟಕ್ಕಿವೆ. ಅವು ಯಾವ್ದವ, ಅದ್ರ ಮಾಡಲ, ರೇಟ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರೇ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡ್ಬೋದು ವಿಡಿಯೋದಾಗ ಡೌಟ್ ಇತ್ತಂದ್ರೆ. ಮತ್ತು ಇಂಥವ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಒಂದು ನ್ಯೂ ಹಾಲೆಂಡ್ ಟ್ಯಾಕ್ಟ್ರು, ಒಂದು ರೆಂಟಿ, ಒಂದು ರೋಟರ, ಒಂದು ಡಬಲ್ ಫಲ್ಟಿ ನೇಗಲ, ನಾಲ್ಕು ಐಟಮ್ಸ್ ಗೆಳೆಯರೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಇದು ಟ್ಯಾಕ್ಟ್ರ್ ಯಾವ್ದೈತಪ್ಪ ಅಂದ್ರೆ New Holland 3630 plus TX second hand tractor, ಒಂದು ಡಬಲ್ ಫಲ್ಟಿ ನೇಗಲು, ಇನ್ನೊಂದು ಗೆಳೆಯರೇ ರೆಂಟಿ, ಒಂದು ರೋಟ್ರ, ನಾಲ್ಕು ಐಟಮ್ಸ್ ಗೆಳೆಯರೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಟ್ಯಾಕ್ಟ್ರ್ ಮಾಡಲ್ 2021 ಐತಿ. ಮತ್ತು ಟ್ಯಾಕ್ಟ್ರಿಗೆ ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಅದ್ರ ಪೇಪರ್ಸ್ ಕೂಡ ಎಲ್ಲ ಕ್ಲಿಯರ್ ಅದಾವ ಗೆಳೆಯರದು. 55 HP second hand tractor ಬರ್ತೈತಿ ಮತ್ತು K 71 passing ಐತಿ. ಈ ಟ್ಯಾಕ್ಟ್ರದ್ದು ಲೊಕೇಶನ್ ಗೆಳೆಯರೇ ಹತ್ತನೇ ಸೈಡ್ ನಿಮ್ಗೆ ನೋಡೋ ಸಿಗ್ತೈತಿ. ತೊಗೊಳೋರು ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ ಅಂತ ಹೇಳ್ತಾ ಇದ್ದಾರೆ. ಮೋಸ ಹೋಗಬೇಡ್ರಿ ಗೆಳೆಯರು. ನೀವು ನಾಲ್ಕು ಐಟಮ್ಸ್ ತೊಗೊಳೋದ್ರ ಫಸ್ಟ್ ಲೊಕೇಶನ್ಗೆ ಹೋಗಿ ಐಟಮ್ಸ್ ನೋಡಿರಿ. ಅಲ್ಲೇ ಮಾಲಕರ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೋಬೋದು. ಅದೇ ರೀತಿ ನಿಮಗೂ second hand tractor, trailer, JCB ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕೊಟ್ಟರೆ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ ಗೆಳೆಯರದ. ನಾಲ್ಕು ಐಟಮ್ಸ್ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2021 ಮಾಡಲ್ ಐತಿ, ಕರ್ನಾಟಕ ಪಾಸಿಂಗ್ ಟ್ಯಾಕ್ಟ್ರ್ ಐತಿ, ರೋಟ್ರು ಕೂಡ ಕಂಡೀಷನ್ ಐತಿ, ರೆಂಟಿ ಕೂಡ ಕಂಡೀಷನ್ ಐತಿ, ಟ್ಯಾಕ್ಟ್ರ್ ಕೂಡ ಕಂಡೀಷನ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವ ಮತ್ತು ಡಬಲ್ ಪಲ್ಟಿ ನೇಗಲ್ ಕೂಡ ಕಂಡೀಷನ್ ಐತಿ. ಇವು ನಾಲ್ಕು ಐಟಮ್ಸ್ ಕೂಡಿ ಗೆಳೆಯರ ಪ್ರೈಸ್ 11 ಲಕ್ಷ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಲ್ಲಪ್ಪ ಅಂದ್ರೆ ಲೋನ್ ಮ್ಯಾಗ ತೊಗೋತೀವಿ ಅಂದ್ರೆ ಲೋನ್ ಮ್ಯಾಗ ಕೂಡ ಅವೈಲೇಬಲ್ ಐತಿ. ಲೋನ್ ಮ್ಯಾಗ ಸಹ ನಿಮ್ಗೆ ಲೋನ್ ಸಹ ಮಾಡಿಸ್ಕೊಡ್ತೀವಿ ಅಂತ ಹೇಳ್ಯಾರ. ಇಲ್ಲಪ್ಪ, ಫುಲ್ ಕ್ಯಾಶ್ ಮಾಡಿ ತೊಗೋತೀವಿ ಅಂದ್ರೆ ಫುಲ್ ಕ್ಯಾಶ್ ಮಾಡಿ ತೊಗೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.